hareraama. ರಾಮಚಂದ್ರಾಪುರ ಮಂಡಲದ ಹೊಸನಗರ ವಲಯ, ಹೊಸಕೊಪ್ಪ ವಲಯ, ಸಂಪೆಕಟ್ಟೆ ವಲಯ, ನಿಟ್ಟೂರು ವಲಯ ಮತ್ತು ತುಮರಿ ವಲಯಗಳ ಶಿಷ್ಯರು, ಭಕ್ತರು ನೀವೆಲ್ಲ. ಇಂದು ನಿಮ್ಮ ಸೇವೆ ಭಿಕ್ಷಾ ಸೇವೆಯೂ ಹೌದು, ನಾನಾ ರೀತಿಯ ಸೇವೆಗಳನ್ನು ಇಂದು ನೀವು ಸಮರ್ಪಣೆ ಮಾಡಿದ್ದೀರಿ. ಪ್ರತಿ ವರ್ಷ ನಡೆಯುವಂಥದ್ದು ಇದು, ಈ ವರ್ಷ ಮಾತ್ರ ಅಂತಲ್ಲ, ಯಾವ ವರ್ಷವೂ ಕೂಡ ಬಿಡದೆ ನಡೀತಾ ಬಂದಿರುವಂಥದ್ದು. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ನಡ್ಸ್ಕೊಂಡು ಬಂದಿದ್ದೀರಿ. ನಿಮಗೆಲ್ಲ ಸಂಸ್ಥಾನದ ಹೃದಯದ ಆಳದಿಂದ ಆಶೀರ್ವಾದಗಳು. ಆ ಕಡೆಯಿಂದ ಶರಾವತಿ ಹರಿದು ಹೊನ್ನಾವರದವರೆಗೆ ಬರ್ತದೆ, ಆದರೆ ಈ ಶರಾವತಿ ಹರಿದು ಗೋಕರ್ಣದವರೆಗೂ ಬಂದಿದೆ ಅಲ್ಲಿಂದ ಅಂತ ಅನ್ಬಹುದು. ಪ್ರತಿ ವರ್ಷ ವರ್ಷಕ್ಕೊಂದ್ಸರ್ತಿ ಈ ಶಿಷ್ಯ ಶರಾವತಿ ಹರಿದು ಗೋಕರ್ಣಕ್ಕೆ ಬಂದು ಇಲ್ಲಿ ಗುರು ಸಮುದ್ರವನ್ನು ಸೇರ್ತದೆ ಅಂತ ಹಾಗೆ ಹೇಳಿದರೆ ಅದೇನು ವಿಶೇಷ ಅಲ್ಲ ಅಂತ ಹೇಳಿ ನಾವು ಭಾವಿಸ್ತೇವೆ. ಹಾಗೆ ನೀವೆಲ್ಲ ಶರಾವತಿ ಪರಿಸರದವರು, ಮತ್ತು ಮಠದ ತುಂಬ ಸಮೀಪ ಇರತಕ್ಕಂಥ ಹೊಸನಗರ ವಲಯ, ಸಂಪೆಕಟ್ಟೆ ವಲಯ ಇರ್ಬೋದು, ನಿಮಗೆಲ್ಲ ವಿಶೇಷ ಆಶೀರ್ವಾದಗಳು. ನೀವುಗಳು ಪ್ರತಿವಾರ್ಷಿಕವಾಗಿ ಮಾಡಿ ಸೇವೆಯನ್ನು ಮಾಡಿ ಆಶೀರ್ವಾದ ಪಡಿತೀರಿ, ವಿಶೇಷ ಆಶೀರ್ವಾದಗಳು, ಎರಡೂ ರೀತಿಯಲ್ಲಿ ಆಶೀರ್ವಾದಗಳು. ನಿಮ್ಮ ನಿಮ್ಮ ವೈಯಕ್ತಿಕ ಜೀವನವೂ ಹಸನಾಗಬೇಕು. ಯಾಕೆಂದರೆ ಮನೆ ಕೆಟ್ಟು ಮಠ ಸೇರಿದ ಅನ್ನೋ ಥರ ಆಗಬಾರ್ದು. ಮನೆ ಚೆನ್ನಾಗಿದ್ದು ಮಠದಲ್ಲಿ ಕೂಡ ಚೆನ್ನಾಗಾಗಬೇಕು ಅಂತ, ಎರಡೂ ಕೂಡ ಒಳ್ಳೇದಾಗಬೇಕು ಅಂತ ನಾವು ಬಯಸೋಂಥದ್ದು. ಈಗ ನಾವು ಈ ಮನೆ ಬಿಟ್ಟು ಮಠ ಸೇರಿರೋಂಥದ್ದು, ನಾವು ನಿಮ್ದು ಹಾಗಲ್ಲ ಅಂತ, ಅದು ಇಟ್ಕೊಂಡು ಇದು ಆಗಬೇಕು ಅಂತ. ಹಾಗೆ ಮನೆ ಮಠ ಎರಡೂ ಒಳ್ಳೇದಾಗಲಿ, ಅಲ್ಲಿಯೂ ನಿಮ್ಮ ಜೀವನ ಸುಗಮ ಸುಖಮಯ ಆಗಲಿ, ಇಲ್ಲಿ ನೀವು ಮಾಡ್ತಾ ಇರುವಂಥ ಸೇವೆ ಅದಕ್ಕೂ ಬಲ ಬರಲಿ, ಚಾತುರ್ಮಾಸ್ಯ ನಿಮಗೆ ಶಕ್ತಿ ಕೊಡಲಿ ಎಂಬುದಾಗಿ ಹಾರೈಸ್ತಾ ಇರುವಂಥದ್ದು. ನಿನ್ನೆ ಮೊನ್ನೆಯೂ ಹೇಳಿದ್ದೇವೆ, ಇದು ಈ ಬಾರಿ ಚಾತುರ್ಮಾಸ್ಯ ಅಂತಂದರೆ ಇದು ಹೊಣೆಗಾರಿಕೆ ಬದಲಾಗ್ತಕ್ಕಂಥ ಒಂದು ಸಂದರ್ಭ, ಅವಧಿ ಪೂರ್ಣ ಆಗುವಂಥದ್ದು, ವಲಯಗಳ ಮಂಡಲಗಳ ಅವಧಿ ಪೂರ್ಣ ಆಗುವಂಥದ್ದು, ಹೊಸ ಕಾರ್ಯಕರ್ತರು ಹೊಣೆಗಾರಿಕೆ ಸ್ವೀಕಾರ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಕಳೆದ ಅವಧಿಯಲ್ಲಿ ಯಾರ್ಯಾರು ವಲಯಗಳಲ್ಲಿ ಸೇವೆ ಮಾಡಿದ್ದೀರಿ, ಮಂಡಲದಲ್ಲಿ ಸೇವೆ ಮಾಡಿದ್ದೀರಿ, ನಿಮಗೆಲ್ಲ ವಿಶೇಷ ಆಶೀರ್ವಾದಗಳು. ನಿಮ್ಮ ಸೇವೆ ಸಂಸ್ಥಾನಕ್ಕೆ ಯಾವಾಗಲೂ ಬೇಕು. ಒಂದು ನೀವು ಸೇವೆ ಮಾಡ್ತಾ ಇರಬೇಕು. ಒಂದು ವೇಳೆ ನಿಮ್ಮ ಹೊಣೆಗಾರಿಕೆ ಮುಂದುವರೆದ್ರೆ ಸರಿ, ನೀವು ಆ ಸೇವೆಯನ್ನು ಒಳ್ಳೆ ರೀತಿಯಿಂದ ಮಾಡಿ, ಇಲ್ದಿದ್ರೆ ಬೇರೆ ಸೇವೆಯನ್ನು ನೀವು ತಗೊಳ್ಬೇಕು ಅಂತ, ನೀವು ಹಾಗೆ ಇರಬಾರ್ದು ಅಂತ. ಯಾಕೆಂದರೆ ಮಠದಲ್ಲಿ ಸೇವಾ ನಿವೃತ್ತಿ ಇಲ್ಲ. ಮಠ ಅಂದರೆ ಹೇಗೆ ಅಂದರೆ, ಮಠದಲ್ಲಿ ಮಠದ ವಿಶೇಷ ಅಂದರೆ ಈಗ ಬೇರೆ ಕಡೆ ಕೆಲಸ ಮಾಡಿದರೆ ಅಲ್ಲಿ ಸಂಬಳ ಇರ್ತದೆ, ನಿವೃತ್ತಿ ಇರ್ತದೆ. ಆಮೇಲೆ ಇಲ್ಲಿ ಮಠದಲ್ಲಿ ಸಂಬಳವೂ ಇಲ್ಲ, ನಿವೃತ್ತಿಯೂ ಇಲ್ಲ ಅಂತ, ಅಂಥ ಜಾಗ ಇದು ಅಂತ. ಹಾಗಾಗಿ ನೀವು ಒಂದು ವೇಳೆ ಆ ಜವಾಬ್ದಾರಿಯಲ್ಲಿ ಬೇರೆ ಯಾವ್ದಾದ್ರು ಕಾರಣಕ್ಕೆ ಮುಂದುವರಿದಿದ್ರೆ ತಪ್ಪದೆ ಇನ್ನೊಂದು ಯಾವ್ದಾದ್ರು ಜವಾಬ್ದಾರಿ, ಯಾವ್ದಾದ್ರು ಸೇವೆಯನ್ನು ತಗೊಂಡು ಮಾಡಬೇಕು ಅಂತೂ ನಿಮ್ಮ ಕೈ ಖಾಲಿ ಇರಬಾರ್ದು. ಮಠದ ವಿಷಯದಲ್ಲಿ ನಿಮ್ಮ ಕೈ ಖಾಲಿ ಇರಬಾರ್ದು. ಯಾವಾಗಲೂ ಒಂದಿಲ್ಲೊಂದು ಸೇವೆಯಲ್ಲಿ ನೀವು ನಿರತರಾಗಿ ಇರಬೇಕು ಎಂಬುದನ್ನು ಈ ಸಮಯದಲ್ಲಿ ನಾವು ವ್ಯಕ್ತಪಡಿಸ್ತೇವೆ. ಹಾಗೆ ಹೊಸ ತಂಡ ಏನು ಆಶೀರ್ವಾದ ತಗೊಳ್ಳಿಕ್ಕಿದೆ ಮುಂದಕ್ಕೆ, ನಿಮಗೂ ಆಶೀರ್ವಾದ. ಬರುವ ಅವಧಿ ಸಾಧನೆ ಅವಧಿ ಆಗಲಿ. ಕಳೆದ ಅವಧಿಯಿಂದ ನೀವು ಮಾರ್ಗದರ್ಶನ ಪಡ್ಕೊಳ್ಳಿ, ಅವರಲ್ಲಿ ಕಷ್ಟ ಸುಖ ಕೇಳಿ, ಏನಾಯಿತು ಕಳೆದ ಕಳೆದ ಅವಧಿಯಲ್ಲಿ, ಎಲ್ಲಿ ಅವರು ಗೆದ್ರು, ಎಲ್ಲಿ ಸೋತರು, ಯಾಕೆ ಸೋತರು, ಗೆದ್ದಲ್ಲಿ ಯಾಕೆ ಗೆದ್ರು, ಅವರ ಅನುಭವವನ್ನು ಪಡ್ಕೊಂಡು ಮುಂದಿನ ಅವಧಿಯಲ್ಲಿ ಅದನ್ನು ಬುತ್ತಿಯಾಗಿ ಮಾಡಿಕೊಂಡು ಒಳ್ಳೆ ರೀತಿಯಿಂದ ಸೇವೆಯನ್ನು ಮಾಡಿ ಸಂಘಟನೆಯನ್ನು ಕಟ್ಟಿ ಬೆಳೆಸಿ, ಸಮಾಜವನ್ನು ಉಳಿಸಿ, ಸಮಾಜವನ್ನು ಬೆಳಗಿಸಿ, ಆ ಹೊಣೆಗಾರಿಕೆ ನಿಮಗೆಲ್ಲ ಇದೆ. ಹಾಗೆ ಮಠದ ಯೋಜನೆಗಳನ್ನು ಮುಂದುವರಿಸಿ ಈ ಆಶೀರ್ವಾದವನ್ನು ಹೊಸ ಹೊಣೆಗಾರಿಕೆ ಹೊತ್ತವರಿಗೆ ನೀಡಿ ಬಯಸ್ತೇವೆ. ಮತ್ತು ಪ್ರತಿಯೊಬ್ಬ ಶಿಷ್ಯನೂ ಸೇವೆಯಲ್ಲಿ ತೊಡಗಬೇಕು, ಅದಕ್ಕಾಗಿ ಪ್ರಯತ್ನ ಪಡಬೇಕು ನೀವೆಲ್ಲರೂ ಕೂಡ. ಈ ಬಾರಿ ನಾವು ಹೊಸ ರೀ ಹೊಸ ಪುನರ್ರಚನೆ ಮಾಡೋ ಸಂದರ್ಭದಲ್ಲಿ ಹೇಳಿದ ಮಾತೇ ಅದು. ಹೊಸ ತಂಡಗಳಿಗೆ ಒಂದು ಮುಖ್ಯ ಕೆಲಸ ಅಂದರೆ ಮುಪ್ಪಿನ ಮುದುಕನಿಗೂ ನಾವು ಒಂದು ಹೊಣೆಗಾರಿಕೆ ಕೊಡಬೇಕು, ಒಂದು ಸೇವೆ ಕೊಡಬೇಕು. ಹೊಣೆಗಾರಿಕೆ ಅನ್ನೋಕ್ಕಿಂತ ಸೇವಾವಕಾಶ ಚಿಕ್ಕ ಹುಡುಗರವರೆಗೆ ಪ್ರತಿಯೊಬ್ಬರಿಗೂ ಚಿಕ್ಕದಾಗಲಿ ದೊಡ್ಡದಾಗಲಿ ಅವರಿಗೆ ಸಾಧ್ಯ ಆಗುವಂಥದ್ದು, ಯಾ ಏ ಸಾಧ್ಯವಾಗದೇ ಇರತಕ್ಕಂತಹದ್ದು ಒಂದು ಸಂದರ್ಭ ಇರೋದೇ ಇಲ್ಲ ಅಂತ. ತುಂಬ ಸಣ್ಣ ಹೊಣೆಗಾರಿಕೆಯನ್ನು ಕೂಡ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಯಾರು ಇರೋದಿಲ್ಲ ಅಂತ ಪರಿಸ್ಥಿತಿ ಬರಬಾರ್ದು ಯಾರಿಗೂ ಕೂಡ. ಹಾಗಾಗಿ ಪ್ರತಿಯೊಬ್ಬರ ಕೈಯಿಂದಲೂ ಸೇವೆ ಮಾಡಿಸಿ, ಪ್ರತಿಯೊಬ್ಬರಿಗೂ ಸೇವೆ ಪುಣ್ಯ ಬರೋ ಹಾಗೆ ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡುವಂಥದ್ದು. ಹೊಸನಗರ ಮಂಡಲದವರಿಗೆ ನಿಮ್ಗೆ ಹತ್ರದಲ್ಲೇ ಒಂದು ವಿಶೇಷ ಉತ್ಸವ ಕಾದಿದೆ ಸದ್ಯದಲ್ಲೇ. ಸಾಗರದಲ್ಲಿ ನವರಾತ್ರಿ ಉತ್ಸವ ನಡೀಲಿಕ್ಕಿದೆ. ನಿಮ್ಗೆ ಸಾಗರ ಬಹಳ ಹತ್ರ, ಈಗ ಮತ್ತೂ ಹತ್ರ ಆಗಿದೆ ಅಂತ ಕಾಣ್ತದೆ. ಈ ಕಡೆ ನಿಮಗೆಲ್ಲ ತುಮರಿ ಪರಿಸರದವರಿಗೆ ಇನ್ನೂ ಬಹಳ ಹತ್ರ ಆದಂಗೆ ಕಾಣ್ತದೆ ಸಾಗರ. ಈಗ ಪಕ್ಕದ ಮನೆ ಸಾಗರ ಅಂದ್ರೆ ಅಂತ. ಹಾಗಾಗಿ ನೀವು ಆ ಸೇತುವೆ ಆಗಿದ್ದ ಕರ್ತೆ ಅನ್ನೋದು ನವರಾತ್ರಿ ಉತ್ಸವಕ್ಕೆ ನೀವು ಜಾಸ್ತಿ ಸೇವೆ ಮಾಡಬೇಕು ಅಂತ ಅರ್ಥ ಅದಕ್ಕೆ ಅಂತ. ನೀವು ಇನ್ಮೇಲೆ ಆ ಶಬ್ದ ಹೇಳೋ ಹಾಗಿಲ್ಲ ಅಂತ, ಅದು ತಪ್ತದೆ ಇದು ತಪ್ತದೆ ಅನ್ನೋ ಶಬ್ದ ಹೇಳೋ ಹಾಗಿಲ್ಲ ಅಂತ. ರಾತ್ರಿ ಬೆಳಗುರ್ಗೂ ನೀವು ಸೇವೆ ಮಾಡೋಕ್ಕೆ ಅಂತ ತೊಂದರೆ ಇಲ್ಲ ಅಂತ, ಹೊಳೆದಾಡ್ಸೋದಕ್ಕೆ ನಿಮ್ಗೆ ಈಗ ಭಗವಂತನೇ ಇದ್ದಾನೀಗ ಅಂತ. ಹೀಗಾಗಿ ಈ ನವರಾತ್ರಿ ಉತ್ಸವವನ್ನು ನೀವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು, ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಒಂದು ಪುಟ್ಟ ಚಾತುರ್ಮಾಸ್ಯ ಅಂತ ಅನ್ಕೊಳ್ಳಿ, ಸಾಗರ ಪ್ರಾಂತಕ್ಕೆ ಪ್ರದತ್ತವಾಗಿರ್ತಕ್ಕಂಥ ಒಂದು ಪುಟ್ಟ ಚಾತುರ್ಮಾಸ್ಯ ನವರಾತ್ರಿ ಅಂದರೆ ಅದು ಕೂಡ ಒಂದು ವ್ರತವೇ. ಚಾತುರ್ಮಾಸ್ಯ ಹೇಗೆ ವ್ರತವೋ ನವರಾತ್ರಿ ಕೂಡ ಒಂದು ಒಂದು ಶ್ರೇಷ್ಠವಾಗಿರ್ತಕ್ಕಂಥ ವ್ರತವೇ ಹೌದು. ನೀವೆಲ್ಲ ಸೇರಿ ಈ ಅಮ್ಮನ ಸಂಭ್ರಮವನ್ನು ಆಚರಣೆ ಮಾಡಿ ನಿಮ್ಮ ನಿಮ್ಮ ವೈಯಕ್ತಿಕ ಜೀವನಕ್ಕೂ ಶ್ರೇಯಸ್ಸನ್ನು ಸಂಪಾದನೆ ಮಾಡಿಕೊಳ್ಳಿ. ಯಾಕೆಂದ್ರೆ ಅಲ್ಲಿ ಬಂದು ರಾಜರಾಜೇಶ್ವರಿ ಸೇವೆ ಮಾಡಿದವರು ಬಡವರಾಗೋದಿಲ್ಲ, ಅವರಿಗೆ ಒಳ್ಳೇದಾಗ್ತದೆ, ಅವರಿಗೆ ಸಮೃದ್ಧಿ ಉಂಟಾಗ್ತದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ಳುವಂಥದ್ದು. ಇನ್ನು ತುಮರಿ ವಲಯಕ್ಕೆ, ಹಳೆಯ ಕರೂರು ಸೀಮೆಗೆ, ಹಾಗೆ ರಾಮಚಂದ್ರಪುರ ಮಂಡಲಕ್ಕೊಂದು ಹೆಮ್ಮೆ ಇದೆ. ಈ ಬಾರಿ ವಿಶೇಷ ಹೆಮ್ಮೆ ಇದೆ. ಆ ಹೆಮ್ಮೆ ಹ್ಮ್ ಸುಚೇತನ ಘನಪಾಠಿಗಳು ಅಂತ ನಿಮಗೆ ಪೂರ್ತಿ ಅರ್ಥ ಆಗದೆ ಇರ್ಬೋದು. ಈಗ ಈ ಕರೂರು ಸೀಮೆ ಎರಡು ಗುರುಗಳನ್ನು ಕೊಟ್ಟಿರ್ತಕ್ಕಂಥ ಒಂದು ಸೀಮೆ ಇದು. ಆ ಹೆಮ್ಮೆ ನಿಮ್ಗೆ ಮೊದಲೇ ಇದೆ. ಅದು ತಾನಾಗಿರುವಂಥದ್ದು, ನೀವು ಯಾರು ಪ್ರಯತ್ನ ಮಾಡಾಗಿರುವಂಥದ್ದಲ್ಲ. ಯಾಕಂದ್ರೆ ಇದು ಪ್ರಯತ್ನ ಮಾಡಾಗುವಂಥದ್ದೇ ಅಲ್ಲ. ಅದು ಅದು ವಿಧಿ ಇರಬೇಕಾಗ್ತದೆ, ಹಾಗೆ ಯೋಗ ಇರಬೇಕಾಗ್ತದೆ, ಇಲ್ಲದೆ ಆಗುವಂಥದ್ದಲ್ಲ. ಆದರೆ ಕೂಡಿ ಬಂದಿದೆ. ಎರಡು ಗುರುಗಳ ಸೇವೆ, ಎರಡು ಎರಡು ಗುರುಗಳ ಕೊಡುಗೆ ಈ ಸೀಮೆಯಿಂದ ಆಗಿರ್ತಕ್ಕಂಥದ್ದು. ಈಗ ಮಠಕ್ಕೊಬ್ಬರು ಉತ್ತಮವಾಗಿರ್ತಕ್ಕಂಥ, ತುಂಬ ಮಠದ ಘನತೆಯನ್ನು ಶೋಭೆಯನ್ನು ಹೆಚ್ಚಿಸ್ತಕ್ಕಂಥ ಶಾಸ್ತ್ರಿಗಳನ್ನ ಈ ಸೀಮೆ ಕೊಡ್ತಾ ಇದೆ ಅಂತ, ಕರೂರು ಸೀಮೆ ಕೊಡ್ತಾ ಇದೆ ಅಂತ. ಅದು ಸುಚೇತನ ಘನಪಾಠಿಗಳ ರೂಪದಲ್ಲಿ ಅಂತ. ನಾವು ಕಾಂಚಿ ಮಠ ನೋಡ್ತೇವೆ. ಕಾಂಚಿ ಗುರುಗಳ ಅಕ್ಕಪಕ್ಕದಲ್ಲಿ ವೇದಜ್ಞರು ಇದ್ದೇ ಇರ್ತಾರೆ ಯಾವಾಗಲೂ ಅಂತ. ಬಹಳಷ್ಟು ಜನ ವೇದ ವೇದಾಧ್ಯಯನ ಮಾಡಿದವರು ಅವರ ಆಶ್ರಯದಲ್ಲಿದ್ದಾರೆ. ಆದರೆ ಅವರು ಕಾಂಚಿ ಗುರುಗಳು ಬಂದರು ಹೋದ್ರು ಅಂದ್ರೆ ಅವರ ಅಕ್ಕಪಕ್ಕದಲ್ಲಿ ಘನಾಂತ ಅಧ್ಯಯನ ಮಾಡಿರ್ತಕ್ಕಂಥ ಅಥವಾ ಷಡಂಗ ಅಧ್ಯಯನ ಮಾಡಿರ್ತಕ್ಕಂಥವ್ರು ಅಕ್ಕಪಕ್ಕದಲ್ಲಿ ಇರ್ತಾರೆ ಅಂತ. ಅಂಥ ಶೋಭೆ ನಮ್ಮ ಮಠಕ್ಕೂ ಬೇಕು, ಅದು ನಮ್ಮಲ್ಲಿ ಕೂಡ ಹಾಗಿರ್ಬೇಕು ಅಂತ. ನಮ್ಮಲ್ಲಿ ಅಧ್ಯಯನ ಮಾಡಿದವರಿಗೆ ಏನು ಕೊರತೆ ಇಲ್ಲ. ಈಗ ನಮ್ಮ ಸುಚೇತನ ಈ ನಮ್ಮ ಭಾರತದ ಭಾರತದ ಸ್ತರದಲ್ಲಿ ಎತ್ತಿ ಹೇಳಬೇಕಾಗಿರ್ತಕ್ಕಂಥ ಒಬ್ಬ ವಿದ್ವಾಂಸ ಸುಚೇತನ ಅಂದ್ರೆ ಅಂತ. ನೋಡಿ, ಗಂಟೆ ಶಬ್ದ ಕೂಡ ಆಗ್ತಾ ಇದೆ ಅಂತ ಹೇಳ್ತಾ ಇರುವಾಗೆ ಅಂತ. ನಮ್ಗೆ ಹೆಮ್ಮೆ ಆಗ್ಬೇಕು ಅಂತ, ಇಡೀ ಭಾರತದ ಸ್ತರದಲ್ಲಿ ಎತ್ತಿ ಹೇಳಬೇಕು ಅಂತ. ಅಂತ ಕೃಷ್ಣ ಯಜುರ್ವೇದದ ಸಂಪೂರ್ಣ ಅಧ್ಯಯನ, ಷಡಂಗ ಸಹಿತವಾಗಿ ಘನಾಂತ ಕೃಷ್ಣ ಯಜುರ್ವೇದ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ಮಹಾವಿದ್ವಾಂಸ. ಅವರು ಮಠದ ಶಾಸ್ತ್ರಿಗಳಾಗಿ ಇನ್ನು ಮುಂದೆ ಕಾರ್ಯನಿರ್ವಹಿಸಲಿಕ್ಕಿದ್ದಾರೆ. ಇದೇ ಕರೂರು ಸೀಮೆ ಬ್ರಾಹ್ಮಣ ಕೆಪ್ಗೆ ಜಡ್ಡಿನ ಬೇಲು ಸುಬ್ಬಾ ಭಟ್ರು. ಸುಬ್ಬಾ ಭಟ್ರು ನಮಗೆ ಚಿಕ್ಕ ವಯಸ್ಸಿಂದಲೂ ನಮಗೆ ತುಂಬ ಬೆಳಕೆ ಆತ್ಮೀಯರೇ ಹೌದು. ಸುಬ್ಬಾ ಭಟ್ರ ಸುಪುತ್ರ ಅಲ್ಲಿ ಜಡ್ಡಿನ ಬೇಲು ಮಹಾಬಲೇಶ್ವರ ಭಟ್ರು ನಿಮಗೆ ಗೊತ್ತಿರ್ಬೋದು. ಅವರು ತಮಿಳುನಾಡಲ್ಲಿ ವಿಶೇಷ ಅಧ್ಯಯನ ಮಾಡ್ಕೊಂಡು ಅವರಲ್ಲಿ ಅಧ್ಯಾಪಕರಾಗಿ ಇರ್ತಕ್ಕಂಥದ್ದು. ಅವರ ಸ್ಫೂರ್ತಿಯಿಂದಲೇ ಅವರ ಅಣ್ಣನ ಮಗ ಸುಚೇತನ ಅಧ್ಯಯನ ಮಾಡಿ ಇವತ್ತೀಗ ಮಠದಲ್ಲಿ ಶಾಸ್ತ್ರಿಗಳಾಗಿ ಒಂದು ಹೊಣೆಗಾರಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇವತ್ತಷ್ಟೇ ಸ್ವೀಕಾರ ಮಾಡಿದ್ರು ಆ ಮಂತ್ರಾಕ್ಷತೆಯನ್ನು ಇವತ್ತೇ ಬಂದು ಪಡ್ಕೊಂಡಿದ್ದಾರೆ ಅವರು. ಯಾವತ್ತು ಬೇಕಾದ್ರೂ ಪಡ್ಕೊಳ್ಬೋದಾಗಿತ್ತು, ಇವತ್ತೇ ಯಾಕೆ ತಗೊಂಡಿದ್ದಾರೆ ಅಂದ್ರೆ ಅದು ಸೀಮೆ ಮೇಲಿನ ಅಭಿಮಾನ ಅದು ಅಂತ. ನಮ್ಮ ಸೀಮೆ ಕಾರ್ಯಕ್ರಮ ಇವತ್ತು, ಆ ದಿವಸವೇ ನಾನು ಆಶೀರ್ವಾದ ಪಡ್ಕೊಳ್ತೇನೆ ಎನ್ನುವಂಥ ಒಂದು ಭಾವನೆ. ಹಾಗೆ ನೀವು ಕೂಡ ಹೆಮ್ಮೆ ಪಡಬೇಕು ಈ ಕಾರಣಕ್ಕೋಸ್ಕರವಾಗಿ. ಶಾಸ್ತ್ರಿಗಳು ಅಂತಂದ್ರೆ ಮಠದಲ್ಲಿ ಎರಡನೇ ಸ್ಥಾನ ಅಂತ. ಗುರುಗಳ ನಂತರ ಧರ್ಮಕರ್ಮದ ವಿಚಾರ ಬಂದ್ರೆ ಎರಡನೇ ಸ್ಥಾನ ಯಾವುದು ಅಂದ್ರೆ ಶಾಸ್ತ್ರಿಗಳು ಅಂತ. ಇನ್ನು ಗುರುಗಳು ನಿಮಗೆ ಲಭ್ಯ ಆಗಲಿಲ್ಲ ಅಂದ್ರೆ ನೀವು ಹೋಗಿ ಭೇಟಿ ಮಾಡಬೇಕಾಗಿದ್ದು ಶಾಸ್ತ್ರಿಗಳನ್ನ ಅಂತ. ಅಲ್ಲಿಂದ ನಿಮಗೆ ಪರಿಹಾರ ಸಿಗ್ಬೇಕು ಅಂತ ಲೆಕ್ಕ ಅಂತ. ಆ ಸ್ಥಾನ ತುಂಬತಕ್ಕಂಥ ಒಂದು ವ್ಯಕ್ತಿತ್ವ ಇವತ್ತು ಮಠಕ್ಕೆ ಬರುವಂತೆ ಆಗಿದೆ. ನಮಗೆ ಬಹಳ ಹೆಮ್ಮೆ, ಬಹಳ ಸಂತೋಷ ಇದೆ. ಹಾಗಾಗಿ ಈ ಮಂಡಲ ಮತ್ತು ರಾಮಚಂದ್ರಾಪುರ ಮಂಡಲ ಮತ್ತು ಕರೂರು ಸೀಮೆ ತುಮರಿ ವಲಯಗಳು ಸಂತೋಷ ಪಟ್ಕೊಳ್ಬೇಕು.
ಎಲ್ಲರಿಗೂ ಸಂತೋಷ ಆಗುವಂಥದ್ದೇ. ಯಾಕೆಂದರೆ ಮಠಕ್ಕೊಬ್ಬರು ಯೋಗ್ಯತಾವಂತರು ಶಾಸ್ತ್ರಿಗಳಾಗಿ ಬರ್ತಾರೆ ಅಥವಾ ಗುರುಗಳಾಗಿ ಬರ್ತಾರೆ ಅಂತಂದರೆ ಎಲ್ರಿಗೂ ಸಂತೋಷ ಆಗಬೇಕು, ಎಲ್ರಿಗೂ ಅದು ಹೆಮ್ಮೆ ಆಗಬೇಕು, ಇಡೀ ಸಮಾಜಕ್ಕೂ ಕೂಡ ಸಂತೋಷ ಆಗಬೇಕಾಗಿರ್ತಕ್ಕಂಥ ಒಂದು ವಿಚಾರ ಅದು ಅಂತ. ಸುಚೇತನ ಮಠಕ್ಕೆ ಬಂದ ನಂತರ ಮಠದಲ್ಲಿ ನೀವು ಬದಲಾವಣೆಗಳನ್ನು ಕೂಡ ನಿರೀಕ್ಷೆ ಮಾಡ್ಬೋದು. ವೇದಮಯ ವಾತಾವರಣ ನಿರ್ಮಾಣ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ, ಸುಚೇತನನ ಅಪೇಕ್ಷೆ ಕೂಡ ಹೌದದು. ಅಂಥ ವಾತಾವರಣ ನಿರ್ಮಾಣ ಆಗಬೇಕು. ಇಲ್ಲಿ ರಾಮದೇವರ ಸನ್ನಿಧಿಯಲ್ಲಿ ವೇದ ಪಾರಾಯಣಗಳು ನಡೀತಾ ಇರಬೇಕು, ವೇದಶ್ರವಣ ಆಗ್ತಾ ಇರಬೇಕು, ಮತ್ತು ಅಧ್ಯಯನ ಅಧ್ಯಾಪನಗಳು ಕೂಡ ನಡಿಬೇಕು ಅನ್ನೋ ಅಪೇಕ್ಷೆ ಇದೆ. ನೀವು ಇನ್ನು ಮುಂದೆ ಪರಿವಾರಕ್ಕೆ ಕಳುಹಿಸಬೇಕಾದ್ರೆ ಬರೇ ಗುರುಸೇವೆ ಅಂತ ನೀವು ಪರಿವಾರಕ್ಕೆ ಕಳುಹಿಸ್ಬೇಕಾಗಿಲ್ಲ, ಅಧ್ಯಯನಕ್ಕಾಗಿ ಕಳಿಸ್ಬೋದು ಅಂತ. ಯಾಕೆಂದ್ರೆ ನಿಮಗೆ ಸುಚೇತನ ಗಣಪತಿಗಳ ತರಹದ ಗುರುಗಳು ಸಿಕ್ಕೋದಿಲ್ಲ ನಿಮ್ಗೆ. ಬೇರೆ ನೀವು ಎಲ್ಲಿ ಹೋದ್ರೂ ಕೂಡ ಇಂತಹದೊಂದು ಗುರು ಸಿಕ್ಕೋದು ಕೂಡ ತುಂಬ ದುರ್ಲಭ ಅಂತ. ಹಾಗಾಗಿ ಅಧ್ಯಯನಾಪೇಕ್ಷೆಗಳು ಕೂಡ, ಅಧ್ಯಯನಾಕಾಂಕ್ಷಿಗಳು ಕೂಡ ನೇರವಾಗಿ ಶಿವಗುರುಕುಲಕ್ಕೆ ಬಂದ ಹಾಗೆ ಪರಿವಾರಕ್ಕೂ ಕೂಡ ಬರ್ಬೋದು. ಶಿವಗು ಶಿವಗುರುಕುಲದ ಇನ್ನೊಂದು ರೂಪ ಅಂದ್ರೆ ತಪ್ಪೇನಿಲ್ಲ ಇದೇನು ಅಂತ ಅಂಥದ್ದೊಂದು ಸಂದರ್ಭ ಇದೆ ಇನ್ನು ಮುಂದಕ್ಕೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ಹಾಗಾಗಿ ಇವತ್ತು ವ್ಯಾಸ ಮಂತ್ರಾಕ್ಷತೆಯನ್ನು ಮತ್ತು ಆ ದಿನ ನಾವು ಆವಾಹನೆ ಮಾಡಿ ಪೂಜೆ ಮಾಡಿರ್ತಕ್ಕಂಥ ನಿಂಬೆಹಣ್ಣು ಅದನ್ನು ಕೊಟ್ಟು, ಆ ಪ್ರಸಾದವನ್ನು ಕೊಟ್ಟು ಈ ಹೊಣೆಗಾರಿಕೆಯನ್ನು ಸುಚೇತನ ಗಣಪತಿಗಳಿಗೆ ನಾವು ವಹಿಸ್ಕೊಳ್ತಾ ಇದ್ದೇವೆ. ಸುಬ್ರಾಯ ಅಗ್ನಿಹೋತ್ರಗಳು ಕೂಡ ಇರ್ತಾರೆ. ನೀವು ಹಾಗಾದ್ರೆ ಅವ್ರು ಏನು ಅಂತ ಅನ್ಕೊಳ್ಬೇಡಿ, ಅವರು ಇರ್ತಾರೆ. ಮಠದ ಸಂದರ್ಭ ಹೇಗೆ ಅಂದ್ರೆ ಯಾರು ಒಬ್ಬರೇ ಮಾಡೋಕೆ ಸಾಧ್ಯ ಆಗ್ತಕ್ಕಂಥ ಹೊಣೆಗಾರಿಕೆಗಳಲ್ಲ ಇದು. ಯಾಕೆಂದ್ರೆ ಅವ್ರಿಗೆ ಆಶೋಚ ಬಂದಾಗ ಏನು, ಅನಿವಾರ್ಯ ಬೇರೆ ಕರ್ತವ್ಯ ಬಂದಾಗ ಏನು, ಇಂಥ ಸಂದರ್ಭಗಳು ಇರ್ತವೆ. ಹಿಂದಿನ ಕಾಲದಲ್ಲಿ ಯಾರೋ ಒಬ್ಬರು ಶಾಸ್ತ್ರಗಳಿಂದ ನಡೀತಾ ಇತ್ತು ಅಂದ್ರೆ ಇವತ್ತಿನ ಪರಿಸ್ಥಿತಿ ಹಾಗಿಲ್ಲ ಅಂತ. ಇವತ್ತು ಸಂದರ್ಭ ಬೇರೆ ಇದೆ ಅಂತ. ಹಾಗಾಗಿ ಸುಬ್ರಾಯ ಅಗ್ನಿಹೋತ್ರಗಳು ಬಹಳ ಸಂತೋಷ ಪಟ್ಟಿರ್ತಕ್ಕಂಥ ವಿಷಯ ಇದು. ಸುಬ್ರಾಯ ಅಗ್ನಿಹೋತ್ರಗಳಿಗೆ ಈ ವಿಷಯ ಗೊತ್ತಾದಾಗ ತುಂಬ ಸಂತೋಷ ಪಟ್ಟಿದ್ದು ನಮ್ಮ ಅನುಭವದಲ್ಲಿ, ನಮ್ಮ ಗಮನದಲ್ಲಿದೆ. ಭಾರಿ ಒಳ್ಳೇದಾಯ್ತು, ತುಂಬ ಯೋಗ್ಯತಾ ಸಂಪನ್ನ, ತುಂಬ ಅಧ್ಯಯನ ಸಂಪನ್ನ ಅಂಥವ್ರ ಮಠಕ್ಕೆ ಬರಬೇಕು ಅಂತ ಅವ್ರಿಗೂ ಸಹಾಯವಾಗುವಂಥದ್ದು. ಅವರೆಲ್ಲರೂ ಊರಿಗೆ ಹೋಗಿ ಬರಬೇಕು ಅಂದರೆ ಅಥವಾ ಅವ್ರು ಏನಾದ್ರು ಬೇರೆ ಕರ್ತವ್ಯಕ್ಕೆ ಹೋಗ್ಬೇಕು ಹೋಗ್ಬೇಕಾದ ಪ್ರಮೇಯಗಳು ಇದ್ದೇ ಇರ್ತವೆ ಅಂತ. ಈಗ ಒಬ್ರಿಗೊಬ್ಬರದು ಸಹಾಯ ಆಗುವಂತೆ ಆಗ್ತದೆ ಅಂತ. ಸುಬ್ರಾಯ ಅಗ್ನಿಹೋತ್ರಿಗಳು ನಮ್ಮ ಜೊತೆಯಲ್ಲಿ ವೇದಾಧ್ಯಯನ ಮಾಡಿರ್ತಕ್ಕಂಥವ್ರು. ಅವರ ಅಪೇಕ್ಷೆ ಏನಿದೆ ಅಂದರೆ ಈಗ ಸುಚೇತನನ ಹತ್ರ ಅಧ್ಯಯನ ಮುಂದುವರಿಸ್ತಕ್ಕಂಥ ಇಚ್ಛೆ ಅವರಿಗಿದೆ ಅಂತ, ಹಿಂದೆ ಮಾಡಿದ ಅಧ್ಯಯನವನ್ನ ಅಂತ. ಹೀಗೆ ಒಂದು ಒಳ್ಳೆ ರೀತಿಯಲ್ಲಿ ಅದು ಕೂಡಿ ಬರ್ತಾ ಇದೆ ಅನ್ನೋದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಇದು ನೀವೆಲ್ಲ ಸಂತೋಷಪಟ್ಟು ಮನೆಗೆ ಹೋದ್ರೆ ಸಾಲದು, ಪರಿವಾರಕ್ಕೆ ಕಳಿಸ್ಕೊಡಿ. ಒಂದು ವೇಳೆ ಸುಚೇತನ ಘನಪಾಠಿಗಳೇ ಪರಿವಾರಕ್ಕೆ ಬರೋಕ್ಕೆ ಸಿದ್ಧರಾಗ್ತಾರೆ ಅಂದ್ರೆ ನಿಮ್ಮ ಮಕ್ಕಳದ್ದೇನು ಅಂತ ನಾವು ಕೇಳೋದು ಅಂತ. ಯಾಕೆಂದ್ರೆ ಇಷ್ಟು ಯೋಗ್ಯತಾ ಸಂಪನ್ನರು ನಿಮ್ಮಲ್ಲಿ ಸಾವಿರಕ್ಕೊಬ್ಬರು ಸಿಗೋದಿಲ್ಲ, ಹತ್ತು ಸಾವಿರಕ್ಕೊಬ್ಬರು ಸಿಗೋದಿಲ್ಲ ಅಂತ. ಆದ್ರೆ ಇವತ್ತು ನಾವು ಸ್ವಲ್ಪ ಹಿಂದೆ ಬಿಡ್ತೇವೆ ಆ ವಿಷಯದಲ್ಲಿ ಅಂತ. ಗುರುಗಳು ಬೇಕು, ಮಠವೂ ಬೇಕು, ಎಲ್ಲ ಬೇಕು. ಮಠ ಬೇಕು ಅಂದ್ರೆ ಪರಿವಾರವೂ ಬೇಕಾಗ್ತದೆ, ಪರಿವಾರದ ಸಂಪೂರ್ಣ ಉಪಯೋಗ ನೀವು ಪಡ್ಕೊಳ್ಳೇಬೇಕಾಗ್ತದೆ, ಎಲ್ಲ ಸರಿ. ಆದರೆ ಪರಿವಾರಕ್ಕೆ ನೀವು ಕಳಿಸ್ಕೊಡ್ಬೇಕು ಸೇವೆ ಮಾಡೋದಕ್ಕೆ ಅಂತ. ಯಾಕಂದ್ರೆ ಮಠ ನಡಿಬೇಕು.
ಈ ಪರಂಪರೆ ಬೆಳಗಬೇಕು, ಎಲ್ಲ ಕಾರ್ಯಗಳು ಕೂಡ ಸರಿಯಾಗಿ ನಡಿಬೇಕು. ಮತ್ತು ಇನ್ನು ಮುಂದೆ ಅವರು ಅಧ್ಯಯನ ಸಂಪನ್ನರು ಕೂಡ ಆಗ್ತಾರೆ ಜೊತೆಯಲ್ಲಿ ಅಂತ ಆ ಅಂಶವೂ ಕೂಡ ಇದೆ ಅಂತ. ಸಂಸ್ಥಾನವೂ ಪಾಠ ಮಾಡ್ಬೋದು, ಸುಚೇತನ ಮಾತ್ರ ಅಲ್ಲ, ಸಂಸ್ಥಾನವೂ ಕೂಡ ಪಾಠ ಮಾಡ್ಬೋದು ಅಂತ. ಹಾಗಾಗಿ ಒಳ್ಳೆ ವಿದ್ವಾಂಸಾಗಿ ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಹಳೆಯ ಪರಿಭಾಷೆಯಲ್ಲಿ, ಮಠದ ಹಳೆಯ ಪರಿಭಾಷೆಯಲ್ಲಿ ಪರಿವಾರ ಅಂದರೆ ವಿದ್ಯಾರ್ಥಿಗಳು ಅಂತ. ಈಗಲೂ ತೀರ್ಥಕ್ಕೆ ಕರೆಯೋ ಹೊತ್ತಲ್ಲಿ ಪರಿವಾರದವರು ಅಂತ ಕರೆಯೋದಿಲ್ಲ, ವಿದ್ಯಾರ್ಥಿಗಳು ಅಂತಲೇ ಕರೆಯೋ ಪದ್ಧತಿ ಅಂತ, ಪರಿವಾರದವರು ಅಂತ ಕರೆಯೋದಿಲ್ಲ ಅಂತ. ಹಾಗಾಗಿ ಮೂಲತಃ ಈ ಪರಿವಾರದ ಸ್ಥಾನ ಹೇಗಿದೆ ಅಂದರೆ ವಿದ್ಯಾರ್ಥಿಗಳು ಅವರೆಲ್ಲರೂ ಕೂಡ ಅಂತ, ಅಧ್ಯಯನ ಮಾಡಬೇಕು ಅವರೆಲ್ಲರೂ ಮಠದಲ್ಲಿ ಅಂತ. ಹಾಗಾಗಿ ಈಗ ಈ ಪರಿವಾರದಲ್ಲಿ ಈಗ ಇರ್ತಕ್ಕಂಥವ್ರು ಕೂಡ ಅವರೆಲ್ಲ ಅಧ್ಯಯನ ಮಾಡುವ ಕಡೆ ಆಸಕ್ತಿಯನ್ನು ಕೊಡಬೇಕು. ಯಾರಿದ್ದೀರಿ ಪರಿವಾರದಲ್ಲಿ, ಸ್ವತಃ ಈಗಿರೋ ಶಾಸ್ತ್ರಗಳೇ ಆ ಕಡೆ ಒಲವು ತೋರಿಸಿದಾಗ, ಇಂಥವ್ರು ಸಿಕ್ಕಿದಾಗ ನಾವು ಅದನ್ನ ಅವಕಾಶ ಹಾಳು ಮಾಡ್ಕೊಳ್ಬಾರ್ದು ಅಂತೇಳಿ ನಾಳೆಯಿಂದಲೇ ನಾನು ಅಧ್ಯಯನಕ್ಕೆ ಬರ್ತೇನೆ ಅಂತ ಹೇಳಬೇಕಾದ್ರೆ ಉಳಿದವರು ಕೂಡ ಈಗಿರುವವರು ಅಧ್ಯಯನಕ್ಕೆ ಮನಸ್ಸು ಮಾಡಬೇಕು. ಶಾಸ್ತ್ರಿಗಳ ಹತ್ರ, ಸಂಸ್ಥಾನದ ಹತ್ರ, ಅಥವಾ ಇಲ್ಲಿ ಬೇರೆ ಬೇರೆ ವಿದ್ವಾಂಸರ ಹತ್ರ ಇಲ್ಲಿ ಅವಕಾಶಗಳಿರ್ತವೆ ಬೇಕಾದಷ್ಟು ಅಧ್ಯಯನ ಮಾಡಬೇಕು. ಹಾಗೆ ನೀವು ತಾಯಂದಿರು ತಂದೆಯಂದಿರು ಮಕ್ಕಳನ್ನ ಮಠಕ್ಕೆ ಸೇವೆಗಾಗಿ ಕಳುಹಿಸಿಕೊಡ್ಬೇಕು. ತನ್ಮೂಲಕವಾಗಿ ನಿಮ್ಮ ನಿಮ್ಮ ಕುಟುಂಬಗಳನ್ನ ಬೆಳಗಿಸಿಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡುವಂಥದ್ದು. ಆಗಲಿ, ಈ ರಾಮಚಂದ್ರಾಪುರ ಮಂಡಲಕ್ಕೆ ಒಳ್ಳೆಯದಾಗಲಿ, ಸಂಘಟನೆ ಸ್ಥಿರ ಆಗಲಿ, ಸಂಘಟನೆ ಮುಂದುವರಿಲಿ, ಬೆಳಗಲಿ. ನೀವು ಹೊಸ ಹೊಸದನ್ನು ಮಾಡೋ ಪ್ರಯತ್ನ ಮಾಡಿ, ಮಾಡ್ತಾ ಇರೋದನ್ನು ಬಿಡದೇನೆ ಇನ್ನೂ ಹೊಸ ಹೊಸ ಒಳ್ಳೊಳ್ಳೆ ಕಾರ್ಯಗಳನ್ನ, ಸಮಾಜಕ್ಕೆ ಉಪಕಾರ ಆಗ್ತಕ್ಕಂಥ ಕಾರ್ಯಗಳನ್ನ ಮಾಡೋದಕ್ಕೆ ಆರಂಭ ಮಾಡಿ, ಹೊಸತನ್ನು ಚಿಂತಿಸಿ, ಅದಕ್ಕೂ ಆಶೀರ್ವಾದಗಳು. ವೈಯಕ್ತಿಕವಾಗಿ ಕೂಡ, ಯಾಕೆಂದರೆ ಈಗ ಮಳೆಗಾಲ ಅಂದರೆ ನಿಮಗೆಲ್ಲ ಒಂದು ಚಿಂತೆ ಇರ್ತದೆ. ಮಳೆ ಅಂದರೆ ಒಂದು ಅಕ್ಷರ ವ್ಯತ್ಯಾಸದಲ್ಲಿ ಕೊಳೆ ಅಂತ ಪಕ್ಕದಲ್ಲೇ ಬಂದ್ಬಿಡ್ತದೆ ಅಲ್ಲೇ ಅಂತ. ಹಾಗಾಗಿ ಅಂಥದ್ದೆಲ್ಲ ಸಂದರ್ಭಗಳಿದೆ. ಇನ್ನು ಹೊಸ ಹೊಸ ಥರದ ರೋಗಗಳು, ವರ್ಷ ವರ್ಷ ಬೇರೆ ಬೇರೆ ಥರದ ರೋಗಗಳು, ಅದರ ಹಾವಳಿ ಬಾಧೆಗಳು ಬೇರೆ, ಈಗ ನಾನಾ ಪ್ರಕಾರದ ತಾಪತ್ರಯಗಳಿದೆ. ಎಲ್ಲ ವಿಷಯಕ್ಕೂ ಸಂಸ್ಥಾನದ ಆಶೀರ್ವಾದ ನಿಮಗಿದೆ, ರಾಮದೇವರ ಆಶೀರ್ವಾದ ನಿಮಗೆ ಇರಲಿ ಅನ್ನುವ ಅಪೇಕ್ಷೆ ನಮಗಿದೆ. ಒಳ್ಳೆಯದಾಗಲಿ, ಶ್ರೇಯಸ್ಸಾಗಲಿ, ಸಂಘಟನೆ ಬೆಳಗಲಿ, ವೈಯಕ್ತಿಕ ನಿಮ್ಮ ಜೀವನವೂ ಕೂಡ ಶ್ರೇಯೋಮಯ ಶುಭಮಯ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.